Welcome to G seven. Friend, ನನಗೆ ಇವತ್ತು ಸ್ವಲ್ಪ ಆರ್ಡರ್ ಬಂದಿದೆ, ಅದ್ರ ಬಗ್ಗೆ ವಿಡಿಯೋ ಮಾಡೋಣ ಅಂತೇಳಿ ವಿಡಿಯೋ ಮಾಡ್ತೀನಿ. ಏನಂದ್ರೆ ಆರ್ಡರ್ ಬಂದು ಒಂದು ಬೆಳ್ಳಿದು ಕಳಶ ಒಂದು ಆರ್ಡರ್ ಮಾಡಿದ್ದಾರೆ, ಮತ್ತೆ ಎರಡು ಮುಖವಾಡ ಆರ್ಡರ್ ಮಾಡಿದ್ದಾರೆ. ಕಳಶ ಬಂದ್ಬಿಟ್ಟು ಮುನ್ನೂರ ಐವತ್ತು ಗ್ರಾಮ್ ಇದೆ, ಮುಖವಾಡ ಬಂದ್ಬಿಟ್ಟು ಒಂದು ನೂರ್ ನೂರು ಗ್ರಾಮ್ ಅಲ್ಲಿ ಇದೆ. ಆ, ಮತ್ತೆ ಇದು ಮುಖವಾಡ ಬಂದು ಸ್ವಲ್ಪ ತೂಕ ಜಾಸ್ತಿ ಇದೆ, ಇದು ಬಂದು ಒಂದು ಇನ್ನೂರು ಗ್ರಾಮ್ ಅಲ್ಲಿ ಇದೆ, ಇದು ಬೇರೆ ಇದು ಬೇರೆ ಅವ್ರದ್ದು. ಆ, ಮತ್ತೆ ಬಂದು ಆ, ಮತ್ತೆ ಕಸ್ಟಮರ್ ಹಳೆ ಕಸ್ಟಮರೇ ನಮಗೆ. ಮತ್ತೆ ನೆಕ್ ಚೈನ್ ಒಂದು ಆರ್ಡರ್ ಮಾಡಿದ್ದಾರೆ. ಇನ್ನೂರು ಹೊಸ ಕಸ್ಟಮರ್ ಇವರು ನಮಗೆ ಫಸ್ಟ್ ಟೈಮ್ ಆರ್ಡರ್ ಮಾಡ್ತಿರೋ ಚಿನ್ನದ್ರಲ್ಲಿ. ಬೆಳ್ಳಿಯಲ್ಲಿ ಏನು ತಗೊಂಡಿಲ್ಲ, ಗಣೇಶಗಳೇನು ತಗೊಂಡಿದ್ರು, ತುಂಬಾ ತಗೊಂಡಿದ್ದಾರೆ ಗಣೇಶಗಳು, ಕಾರಲ್ಲಿ ಇಡೋ ಗಣೇಶಗಳು, ಮತ್ತೆ ಹಸು ಕರು ತಗೊಂಡಿದ್ದಾರೆ ಅವರು. ಮತ್ತೆ ಆ ಭರವಸೆಯಿಂದ ಮತ್ತೆ ನಮ್ಗೆ ಚಿನ್ನದ ಆರ್ಡರ್ ಮಾಡಿದ್ದಾರೆ. ಇವಾಗ ಹಳೆ ಚೈನ್ ಇತ್ತು, ಅದನ್ನ ಮೆಲ್ಟ್ ಮಾಡಿಬಿಟ್ಟು ಮತ್ತೆ ಇನ್ ಸ್ವಲ್ಪ ಚಿನ್ನ ಹಾಕಿ ಅದಕ್ಕೆ ಚೈನ್ ಮಾಡ್ಕೊಡಿ ಅಂತ ಹೇಳಿದ್ರೆ ಅದು ಚೈನ್ ಒಂದು ಮಾಡ್ಕೊಡ್ತಿದ್ದೀನಿ. ಆ, ಮತ್ತೆ ಬಂದು ಹಳೆ ಕಸ್ಟಮರ್ ನನಗೆ ಇವರು ಇವರು ಬಂದ್ಬಿಟ್ಟು ಇವ್ರ ಹೆಸರು ಮೇಡಮ್ ಅವ್ರ ಹೆಸರು ಮರ್ತೋಗಿದೆ, ಹುಡುಗಿ ಹೆಸರು ಮಾತ್ರ ವರುಣ್ ಏನೋ ಇದೆ ಅವ್ರ ಮಗನ ಹೆಸರು. ಆ ಅವ್ರಿಗೆ ಅವ್ರು ಬಂದು ನಮ್ಗೆ ಇದಕ್ಕೆ ಮೊದಲು ನಮ್ಮ ಹತ್ರ ಹಾರ ನೆಕ್ಲೆಸ್ ಇವೆಲ್ಲ ಮಾಡಿಸಿದ್ರು. ಅಂದ್ರೆ ಅವರು ರೆಕಮೆಂಡ್ ಮಾಡಿದ್ರು ಫಸ್ಟ್ ಟೈಮ್ ನಮ್ಗೆ, ಬೇರೆಯವರು ನಮ್ಮ ಅಂಗಡಿ ರೋಡಲ್ಲೇ ಇದ್ದಿದ್ದು ಅವರು ಕೂಡ. ಆ, ಅವರು ರೆಕಮೆಂಡ್ ಮಾಡಿದ್ರು ನಮ್ಗೆ ಈ ತರ ಇಲ್ಲಿ ಮಾಡಿಸ್ಕೊಳ್ಳಿ ಚೆನ್ನಾಗಿರುತ್ತೆ ಅಂತ. ಅವ್ರು ಮಾಡಿಸಿ ಸುಮಾರು ಅಂದ್ರೆ ಒಂದ್ ಎರಡು ವರ್ಷ ಮೇಲೆ ಆಯ್ತು, ಹಾರ ನೆಕ್ಲೆಸ್ ಎರಡು ಮಾಡಿಸ್ಕೊಂಡಿದ್ರು. ಆದ್ರೆ ಜುಮ್ಕಿ ಮಾಡಿಸಿರ್ಲಿಲ್ಲ. ಇವಾಗ ಮತ್ತೆ ಅದಕ್ಕೆ ಸೆಟ್ ಆಗೋ ತರ ಜುಮ್ಕಿನೂ ಮಾಡಿಸಿದ್ದಾರೆ. ಮತ್ತೆ ಮಾಟಿಗಳು ಒಂದ್ ಜೊತೆ ಹೇಳಿದ್ದಾರೆ. ಆ ಮಾಟಿಗಳು ನೋಡ್ಬೋದು, ಈ ಮಾಟಿಗಳು ಒಂದ್ ಜೊತೆ ಆರ್ಡರ್ ಮಾಡಿದ್ದಾರೆ. ಆ ಇದೆಲ್ಲ ಆರ್ಡರ್ ಇದಾವೆ. ಮತ್ತೆ ಬಂದು ಚಿನ್ನ ಆರ್ಡರ್ ಮಾಡಿದ್ದಾರೆ. ಸೊ, ಚಿನ್ನ ಬಂದು ಸುಮಾರು ಅಂದ್ರೆ ಚಿನ್ನನ ಬಿಸ್ಕೆಟ್ನ ಆರ್ಡರ್ ಮಾಡಿದ್ದಾರೆ. ಸುಮಾರು ಅಂದ್ರೆ ಒಂದು ಏಳು ಎಂಟು ಜನ ಬಿಸ್ಕೆಟ್ ಆರ್ಡರ್ ಮಾಡಿದ್ದಾರೆ. ಎಲ್ರಿಗೂ ಕಟ್ ಮಾಡಿ ಇಟ್ಬಿಟ್ಟಿದ್ದೀನಿ. ಇದರಲ್ಲಿ ಎಲ್ಲ ಪೀಸಿಗಳು ಪೀಸಿಗಳು ಆಗೋಗಿದೆ ಇವಾಗ. ಆ, ಐದು ಗ್ರಾಮ್ ಒಬ್ಬರಿಗೆ, ಐವತ್ತು ಗ್ರಾಮ್ ಒಬ್ಬರಿಗೆ, ಎಂಟು ಗ್ರಾಮ್ ಒಬ್ಬರಿಗೆ, ಈ ತರ ಎಲ್ಲ ಕಟ್ ಮಾಡಿರೋದೆಲ್ಲ ಇದಾವೆ ಇದರಲ್ಲಿ ಪೀಸಿಗಳು. ಎಲ್ಲಾನು ಇವತ್ತು ಡೆಲಿವರಿ ಕೊಟ್ಬಿಡ್ಬೇಕು, ಕೊಟ್ಬಿಡ್ತೀನಿ ಶುಕ್ರವಾರ. ಹ್ಮ್ ಕೊಟ್ಬಿಡೋಣ ಆರ್ಡ್ರ್. ಮತ್ತೆ ಹ್ಮ್ ಮತ್ತೆ ಇನ್ನೇನಿದೆ, ಇದೆಲ್ಲ ಚೈನ್ಗಳೆಲ್ಲ ಎರಡು ಇದಾವೆ, ಅದನ್ನು ತೋರಿಸ್ತೀನಿ ವಿಡಿಯೋದಲ್ಲಿ ನೀಟಾಗಿ. ಹ್ಮ್ ಮತ್ತೆ ಏನಂದ್ರೆ ಲಾಸ್ಟ್ ಟೈಮ್ ಇದು ಮಿಸ್ಟೇಕ್ ಆಗ್ಬಾರ್ದು ಇನ್ನೊಂದ್ಸಲ ಅಂತೇಳಿ ಈ ವಿಡಿಯೋದಲ್ಲಿ ಹೇಳ್ತೇನೆ. ಲಾಸ್ಟ್ ಟೈಮ್ ಅವರು ಕಸ್ಟಮರ್ ಮೇಡಮ್ ಅವರು ಅಂದ್ರೆ ದೊಡ್ಡವರು, ಅವರು ಸುಮಾರು ಅಂದ್ರೆ ಒಂದು ಐವತ್ತು ವರ್ಷ ಮೇಲೆ ಆಗಿರುತ್ತೆ, ಐವತ್ತು ಅರವತ್ತು ವರ್ಷ ಆಗಿರುತ್ತೆ ಅವ್ರಿಗೆ. ಅವರು ಮಂಗಲ ಚೈನ್ ಮಾಡಿಸ್ಬೇಕು ಅಂತ ಹೇಳ್ಬಿಟ್ಟು ನಮ್ಮ ಅಂಗಡಿಗೆ ಬಂದ್ರು ಬೆಂಗಳೂರಿಂದ. ಆ, ಅದು ಏನಾಯ್ತಂದ್ರೆ ಚಿಂತಾಮಣಿಗೆ ಬಂದಿದ್ರು ಅವರು. ವಿಡಿಯೋಸ್ ಎಲ್ಲ ನೋಡ್ತಿದ್ರು, ನಾನು ಚಿಂತಾಮಣಿಯಲ್ಲಿ ಇರ್ತೀನಿ ಅಂತ ಹೇಳ್ಬಿಟ್ಟು ಚಿಂತಾಮಣಿಗೆ ಬಂದ್ಬಿಟ್ಟಿದ್ದಾರೆ ಅವರು. ಹ್ಮ್ ಕೆ ಆರ್ ಪುರಂ ಕೂಡ ಬರ್ಲಿಲ್ಲ, ಚಿಂತಾಮಣಿಗೆ ಡೈರೆಕ್ಟ್ ಬಂದು ನಮ್ಗೆ ಆರ್ಡರ್ ಕೊಡ್ಬೇಕು ಅಂತ ಹೇಳ್ಬಿಟ್ಟು ನನ್ನ ಜೊತೆ ಮಾತಾಡಿ ಆರ್ಡರ್ ಕೊಡ್ಬೇಕು ಅಂತ ಹೇಳಿ ಬಂದು ಆರ್ಡರ್ ಮಾಡಿದ್ರು. ಆದ್ರೆ ಡಿಸೈನ್ ಸೆಲೆಕ್ಟ್ ಮಾಡಿರ್ಲಿಲ್ಲ ಅವರು. ಮತ್ತೆ ಎಷ್ಟೊತ್ತು ಇಲ್ಲಿ ಕೂತ್ಕೊಂಡು ಸುಮಾರು ಒನ್ ಅವರ್ ನೋಡಿದ್ರು, ಆದ್ರೂ ಕೂಡ ಡಿಸೈನ್ ಅವ್ರಿಗೆ ಯಾವ್ದು ಫೈನಲ್ ಆಗ್ಲಿಲ್ಲ. ಆ, ಮತ್ತೆ ಮತ್ತೆ ಹೇಳ್ತೀವಿ ಅಂತ ಹೇಳ್ಬಿಟ್ಟು ಹೋಗಿದ್ರು. ಒಂದ್ ಹದಿನೈದು ದಿನ ಆಯ್ತು, ಇದುವರೆಗೂ ಕೂಡ ಡಿಸೈನ್ ಫೈನಲ್ ಮಾಡಿಲ್ಲ. ಆ, ಆ ಥರ ಮಾಡಬೇಡಿ. ಯಾಕಂದ್ರೆ ನೀವು ಡಿಸೈನ್ ಮನೆ ಇಲ್ಲಿ ಅಂಗಡಿಗೆ ಬರೋ ಮೊದಲೇ ನೀವು ಒಂದು ಡಿಸೈನ್ ಫೈನಲ್ ಮಾಡ್ಕೊಂಡು ಒಂದು ಒಂದು ಐದು ಒಂದು ಐ ಐದಾರು ಡಿಸೈನ್ ನೀವು ಸೆಲೆಕ್ಟ್ ಮಾಡಿ ಇಟ್ಕೊಂಡಿದ್ರೆ ಅದರಲ್ಲಿ ಯಾವ್ದು ಬೆಸ್ಟ್ ಅನ್ಸುತ್ತೋ ಅದು ಮಾಡಿಸ್ಬೋದು ಇಲ್ಲಿ ಬಂದಮೇಲೆ. ತೂಕಗಳು ನೋಡಿಕೊಂಡು ಇಲ್ಲ ಡಿಸೈನ್ ನೋಡಿಕೊಂಡು ಯಾವ್ದು ಚೆನ್ನಾಗಿರುತ್ತೆ ಯಾವ್ದು ಚೆನ್ನಾಗಿರಲ್ಲ ಅಂತ. ಇಲ್ಲ ನೀವು ಬ್ರಾಡ್ ಮೈಂಡ್ ಇದ್ರೆ ನಿಮ್ಮ ಹತ್ರ ಅಮೌಂಟ್ ಇದೆ, ಎಲ್ಲರ ನಮ್ಮ ಹತ್ರ ಎಲ್ಲ ಸ್ಟೇಬಲ್ ಆಗಿದೆ ಅಂತ ಅಂದಾಗ ಬೇಕಾದ್ರೆ ನೀವು ಯಾವ್ದು ಬೇಕಾದ್ರೂ ಯಾವ್ದು ಕೊಟ್ಟರು ಕೂಡ ಅದು ಮಾಡ್ಕೊಡ್ಬೋದು. ತೂಕದ ಬಗ್ಗೆ ಕಾಂಪ್ರಮೈಸ್ ಆಗದೆ ಇರೋ, ಡಿಸೈನ್ ಬಗ್ಗೆ ನೋಡದೇ ಇರೋ ಇದ್ರೆ. ಅದೊಂದಾಯಿತು. ಹ್ಮ್ ಎಲ್ಲ ಈ ಥರ ಇರ್ತವೆ. ನಾನೇಂದ್ರೆ ಅಂಗಡಿಗೆ ಬಂದು ಸೆಲೆಕ್ಟ್ ಮಾಡೋಕ್ಕಿಂತ ಮನೆಯಲ್ಲೇ ಕೂತ್ಕೊಂಡು ಡಿಸೈನ್ ಸೆಲೆಕ್ಟ್ ಮಾಡಿ ತುಂಬ ಒಳ್ಳೆಯದು. ಪಿಂಟ್ರೆಸ್ಟ್ ಆ್ಯಪ್ ಡೌನ್ಲೋಡ್ ಮಾಡ್ಕೊಂಡಿರಿ, ತುಂಬ ಒಳ್ಳೆಯದು. ಹ್ಮ್ ಇದ್ರ ಬಗ್ಗೆ ಎಲ್ಲ ನಾನು ಇವಾಗ ತೋರಿಸ್ತೀನಿ ನಿಮಗೆ ಡೀಟೇಲ್ ಆಗಿ. ಕೆಲವೊಂದು ಕಾರ್ಡ್ಗಳು ಹಾಕ್ಕೊಟ್ಟಿದ್ದೀನಿ, ಕೆಲವು ಹಾಕ್ಲಿಕ್ಕೆ ಆಗಲಿಲ್ಲ. ಇದೆಲ್ಲ ಕೆಲವು ಇದ್ದಾವೆ. ಮತ್ತೆ ತುಂಬ ಜನ ಚಿನ್ನ ಆರ್ಡರ್ ಮಾಡಿದ್ದಾರೆ ನಮ್ಮೂರವರೇ, ಕಳೀಲ್ಲ ಅಂತ ಹೇಳ್ಬಿಟ್ಟು. ಅವ್ರಿಗೇನು ಚಿನ್ನ ತಗೊಳ್ಳೋ ಐಡಿಯಾ ಏನು ಇರಲಿಲ್ಲ. ಆದರೆ ನನ್ನನ್ನು ಕೇ ನನ್ನನ್ನು ಸುಮ್ಮನೆ ಏನು ಮಂಜು ಎಂತ ಮಾತಾಡ್ಸಕ್ ಬಂದಿದ್ದವ್ರೆ ಅಷ್ಟೇ. ನಾನು ಹೇಳ್ದೆ ಕಳೀಲ ಈ ಥರ ಚಿನ್ನ ತಗೊಳ್ಳಿ, ತುಂಬ ರೇಟ್ ರೈಸ್ ಆಗೋ ಚಾನ್ಸ್ ಇದೆ ಅಂತೇಳಿ ಹೇಳಿದ್ದೆ. ಕಡಿಮೆ ಇದೆ ಈಗ ತಗೊಳ್ಳಿ ಅಂತೇಳಿ, ಸರಿ ಅಂತೇಳಿ ಅವರು ನಮ್ಮ ಹತ್ರ ಚಿನ್ನ ತಗೊಳ್ತಿದ್ದಾರೆ. ಅವರು ಸೆಕೆಂಡ್ ಟೈಮ್ ತಗೊಳ್ತಿರೋದು. ಹಾಂ, ಮತ್ತೆ ದೇವನಹಳ್ಳಿಯಿಂದ ಅವರು ಗೀತಾ ಮೇಡಮ್ ಅಂತ ಹೇಳ್ಬಿಟ್ಟು ಅವರು ಒಂದು ಐದು ಗ್ರಾಮ್ ಆರ್ಡರ್ ಮಾಡಿದ್ದಾರೆ. ಆಮೇಲೆ ಎಚ್ ಕ್ರಾಸಿಂದ ಒಬ್ಬರು ಐದು ಗ್ರಾಮ್ ಹೇಳಿದ್ದಾರೆ. ಇನ್ನೊಬ್ರು ಬನಶಂಕರಿ ಬನಶಂಕರಿ ನಾವು ಬನಶಂಕರಿಯಲ್ಲಿ ಡೀಲರ್ ತಗೊಂಡವ್ರು, ಏನೋ ಬೇರೆ ಅಡ್ರೆಸ್ ಇದೆ ಅವ್ರದ್ದು. ಅವ್ರು ಬಂದು ಎಂಟು ಗ್ರಾಮ್ ಹೇಳಿದ್ರು, ಅವ್ರಿಗೂ ಎಂಟು ಗ್ರಾಮ್ ಇವತ್ತು ಕೊಟ್ಬಿಡ್ತಿದ್ದೀನಿ. ಮತ್ತೆ ನಂದಗೋಪಾಲ್ ಅಂತ ಹೇಳ್ಬಿಟ್ಟು ಅವರು ಆರ್ಡರ್ ಮಾಡಿದ್ರೆ ಅವ್ರಿಗೂ ಕೊಡಬೇಕು, ಅವ್ರಿಗೂ ಒಂದು ಏಳು ಎಂಟು ಗ್ರಾಮ್ ಕೊಡಬೇಕು. ಈಗ ಸದ್ಯಕ್ಕೆ ಚಿನ್ನ ಇಲ್ಲ, ಹ್ಮ್ ಅದು ಇರಲಿ, ಅದ್ರ ಬಗ್ಗೆ ಏನೇ ಹೇಳೋದು. ಹ್ಮ್ ಇಷ್ಟೆಲ್ಲ ಆರ್ಡರ್ಗಳಿದ್ದಾವೆ. ನಾನು ಹೇಳೋದಂದ್ರೆ ನಿಮ್ಗೆ ಏನಾದರೂ ಹ್ಞೂ ಜ್ಯುವೆಲ್ರಿ ಬೇಕು ಅಂದರೆ ಒಂದು ಸ್ಕ್ರೀನ್ ಶಾಟ್ ಫೋಟೋ ತೆಗೆದು ಇಟ್ಕೊಂಡಿರಿ, ನಮ್ಗೆ ಆರ್ಡರ್ ಮಾಡಿ ನಾನು ಮಾಡ್ಕೊಡ್ತೀನಿ, ಆದಷ್ಟು ಬೇಗನೆ ಮಾಡ್ಕೊಡ್ತೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಆಲ್ರೆಡಿ ಮಾಡಿರೋ ಹಾರನೇ ಒಂದಿದೆ, ಮತ್ತು ಇನ್ನೊಂದು ಹಾರ ಆರ್ಡರ್ ಮಾಡಿದ್ದಾರೆ, ಅದು ಒಂದಿದೆ, ಅದ್ರ ಬಗ್ಗೆ ಎಲ್ಲ ಹೇಳ್ತೀನಿ. ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಇಟ್ಕೊಂಡಿರಿ, ತುಂಬ ಒಳ್ಳೆಯದು. ಹ್ಞೂ ಮತ್ತು ಈ ನಡುವೆ ಮಾಂಗಲ್ಯ ಚೈನ್ ಇನ್ನೂ ಒಂದು ನಾಲ್ಕೈದು ಮಾಂಗಲ್ಯ ಚೈನ್ಗಳಿರ್ತಾವೆಲ್ಲ, ನಾನು ವೀಡಿಯೋ ಮಾಡ್ಲಿಕ್ಕೆ ಹೋಗಲಿಲ್ಲ. ಇನ್ನೂ ಒಂದೆರಡು ಮಾಂಗಲ್ಯ ಚೈನ್ ಇದೆ, ಅದು ಸ್ವಲ್ಪ ಡಿಫ್ರೆಂಟಾಗಿ ಅನಿಸ್ಬೋದು, ಅದನ್ನು ವೀಡಿಯೋ ಮಾಡ್ತೀನಿ. ಹ್ಞೂ ಬಂದಮೇಲೆ ನೋಡೋಣ ಅಷ್ಟೇ, ಇನ್ನೇನಿಲ್ಲ. ಡೀಟೇಲಾಗಿ ತೋರಿಸ್ತೀನಿ ವಿಡಿಯೋದಲ್ಲಿ, ನೋಡಿ ಆರ್ಡ್ರ್ ಮಾಡಿ. Thank you. Subscribe ಮಾಡ್ಕೊಳ್ಳಿ ಚಾನಲ್ನ. ಹ್ಞೂ ಅಷ್ಟೇ. ಯಾಕಂದರೆ ಸಬ್ಸ್ಕ್ರೈಬ್ ಮಾಡಿಕೊಂಡ್ರೆ ನೀವು ಏನಾಗುತ್ತೆ ಅಂದರೆ ನಿಮಗೆ ಒಂದು ಆಸೆ ಹುಟ್ಟುತ್ತೆ, ನಾನು ಹೇಳಿ ಹೇಳಿ ನಿಮಗೆ ತಲೆ ತಿಂದು ನಿಮ್ಗೆ ಒಂದು ಜ್ಯುವೆಲ್ರಿ ಮಾಡಿಸ್ಬೇಕು ಅಂತ ಅನ್ಸ್ಬಿಡುತ್ತೆ, ಅವಾಗ ನೀವು ತಗೊಳ್ತೀರಾ ಅಷ್ಟೇ. ಮತ್ತು ಇನ್ನೊಂದು ಹೇಳಬೇಕು, ಲಾಸ್ಟ್ ಟೈಮ್ ಅವರು ಚಿಕ್ಕಬಳ್ಳಾಪುರದಿಂದ ಶ್ರೀನಿವಾಸನ ಶಿವಣ್ಣನ ಏನೋ ಇರಬೇಕು ಅವರು. ಅವರು ಪಾಪ ತುಂಬ ಭರವಸೆಯಿಂದ ನಮಗೆ ಬಂದು ಅಂಗಡಿಗೆ ಬಂದು ಚಿನ್ನ ತಗೊಂಡು ಹೋದರು. ಅಪ್ರಂಜಿನ ಒಂದು ಮೂವತ್ತು ಗ್ರಾಮ್ ಅನ್ಕೊಂಡು ಬಂದರು, ಇಪ್ಪತ್ತೆಂಟು ಗ್ರಾಮ್ ಇಪ್ಪತ್ತೊಂಬತ್ತು ಗ್ರಾಮ್ ತಗೊಂಡು ಹೋದ್ರು. ದುಡ್ಡು ಎಷ್ಟಿದೆ ಅದ್ರ ಪ್ರಕಾರ ತಗೊಂಡು ಹೋದರು. ನಾನು ನಾನು ಹೇಳಿದ್ದೀನಿ ಸರ್, ನಾನು ರೇಟ್ ಮೇಲೆ ಒಂದು ಐವತ್ತು ರೂಪಾಯಿ ಚಾರ್ಜ್ ಜಾಸ್ತಿ ಇಸ್ಕೊಳ್ತೀನಿ ಅಂತ ನಾನು ಎಲ್ಲ ಹೇಳಿದ್ದೀನಿ, ಎಲ್ಲ ಕೊಟ್ಟಿದ್ದೀನಿ.
ಮತ್ತೆ ಅವರು ತಗೊಂಡು ಹೊಟ್ಟೋಗಿದ್ದಾರೆ ತಗೊಂಡು ಹೊಟ್ಟೋಗಿದ್ದಾರೆ ಏನು ಪ್ರಾಬ್ಲಮ್ ಇಲ್ಲ. ಕಸ್ಟಮರ್ ಬಗ್ಗೆ ನಾನು ಹೇಳ್ತಿಲ್ಲ, ಆದರೆ ವ್ಯಾಪಾರ ಮಾಡೋರ ಬಗ್ಗೆ ಹೇಳ್ತಿದ್ದೀನಿ. ಇವಾಗ ನಾನು ಏನಿದೆಯೋ ಅದನ್ನ ನಾನು ಆನೆಸ್ಟಾಗಿ ನಾನು ಹೇಳಿರ್ತೀನಿ. ಅವರು ಇನ್ನೊಬ್ರು ಅವ್ರಿಗೆ ಚಿನ್ನ ಮಾರ್ಬೇಕಂತ ತಗೊಂಡೋದ್ಮೇಲೆ ಅವ್ರು ಕೇಳಿದ್ದಾರೆ, ಬೇರೆ ಅವರ ಅಂಗಡಿಯವ್ರನ್ನ ಯಾರನ್ನ ಕೇಳಿದ್ರೆ ಈ ಥರ ಚಿಂತಾಮಣಿ ಹೋಗಿ ತಗೊಂಡು ಬಂದಿದ್ದೀನಿ G seven jewellers ಅಲ್ಲಿ ಅಂತ ಹೇಳಿದಾರೆ. ಅವ್ರೇನು ಹೇಳಿದ್ದಾರೆ, ಆ ರೇಟ್ಗೆ ನಾನೇ ಕೊಡ್ತಿದ್ನಲ್ಲ, ಅದಕ್ಕೇನೆ ಇನ್ನೂ ನೂರು ರೂಪಾಯಿ ಕಡಿಮೆ ಕೊಡ್ತಿದ್ದೀನಿ ಅಲ್ಲ, ಕೊಡ್ತಿದ್ದೆ ನಾನು ನಿಮಗೆ ಅಂತ ಹೇಳ್ಬಿಟ್ಟು ಕಸ್ಟಮರ್ಗೆ ಹೇಳಿದ್ದಾರೆ. ಅವಾಗ ಕಸ್ಟಮರ್ ಏನು ಡಿಸಪಾಯಿಂಟ್ ಆಗ್ತಾರೆ, ನಮ್ಮೂರು ಇಲ್ಲಿಂದ ಚಿಕ್ಕಬಳ್ಳಾಪುರ ಅಂದ್ರೆ ಒಂದು ನಲ್ವತ್ತು ಕಿಲೋಮೀಟರ್, ನಲ್ವತ್ತು ಕಿಲೋಮೀಟರ್ ಅವ್ರು ಬಂದು ನಮ್ಮ ಹತ್ರ ಚಿನ್ನ ತಗೊಂಡು ಹೋದಾಗ ಅವ್ರಿಗೆ ನೂರು ರೂಪಾಯಿ ಡಿಫ್ರೆನ್ಸ್ ಬಿತ್ತು ಅಂತ ಅಂದಾಗ ಅವ್ರಿಗೆ ಏನಾಗುತ್ತೆ, ಹತ್ರ ಹತ್ರ ಮೂರು ಸಾವಿರ ಉಳೀತಿತ್ತು. ಆ ಮೂರು ಸಾವಿರ ಇನ್ನು ಜಾಸ್ತಿ ಕೊಟ್ಟು ಬಂದ್ಬಿಟ್ಟಿದೀಯಾ ಅಂತ ಹೇಳ್ಬಿಟ್ಟು ಅವ್ರಿಗೆ ಬ್ರೈನ್ ವಾಶ್ ಮಾಡಿದ್ದಾರೆ. ನಾನು ಹೇಳೋದೇನಂದ್ರೆ, ನಾನು ಚಿನ್ನ ಕೊಡುವಾಗ ಅವ್ರಿಗೆ ರೇಟು ಜಾಸ್ತಿ ಇರುತ್ತೆ ಒಂದ್ ವೇಳೆ, ಇಲ್ಲ ಒಂದ್ ವೇಳೆ ಕಡಿಮೆ ಆಗಿರ್ಬೋದು, ಜಾಸ್ತಿ ಆಗಿರ್ಬೋದು, ಅದ್ರ ಬಗ್ಗೆ ನೀವು ತಲೆ ಕೆಡಿಸ್ಕೋಬಾರ್ದು. ಇವಾಗ ನಾನು ಕೊಟ್ಟಿದ್ದೀನಿ ಒಂದು ರೇಟ್ಗೆ, ಒಂದು ಎಷ್ಟಾದ್ರೂ ಅನ್ಕೊಳ್ಳಿ, ರೇಟ್ ಎಷ್ಟಾದ್ರೂ ಇರ್ಕೊಳ್ಳಿ, ಹನ್ನೆರಡು ಸಾವಿರ ಸಮಥಿಂಗ್ ಎಷ್ಟೋ ನಾನು ಕೊಟ್ಟಿದ್ದೀನಿ. ಅವರು ಮತ್ತೆ ಸರಿ ನಾನು ಇನ್ನೂ ಒಂದು ನೂರು ರೂಪಾಯಿ ಕಡಿಮೆ ಕೊಡ್ತಿದ್ದೀನಿ ಅಂತ ಹೇಳಿ ಅವ್ರಿಗೆ ನೂರು ರೂಪಾಯಿ ಕಡಿಮೆಗೆ ಕೊಟ್ಟಿದ್ದಾರೆ ಅಂತೆ, ಚಿನ್ನ ಏನು ಕೊಟ್ಟದೆ ಏನಿಲ್ಲ ಕೊಟ್ಟಿದ್ದಾರೆ. ಆದರೆ ನಾನು ಹೇಳೋದೇನಂದ್ರೆ, ಇವಾಗ ಮಾರ್ಕೆಟ್ ಅಂದಮೇಲೆ ಒಂದ್ಸಲಿ ಜಾಸ್ತಿ ಇರುತ್ತೆ, ಒಂದ್ಸಲಿ ಕಡಿಮೆ ಇರುತ್ತೆ. ನೀವು ಯಾವತ್ತೂ ರೇಟ್ಗಳು ವಿಚಾರಿಸ್ಕೊಂಡು ನಾನು ತಿನ್ನೋ ನೂರು ರೂಪಾಯಿ ಐವತ್ತು ರೂಪಾಯಿ ಲಾಭದ ಬಗ್ಗೆ ನೀವು ಯಾವತ್ತೂ ತಲೆ ಕೆಡಿಸ್ಕೋಬೇಡಿ. ನಾನು ನಿಮ್ಮ ಹತ್ರ ನೂರು ರೂಪಾಯಿ ಲಾಭ ತಗೊಳ್ಳೇಬೇಕು ಅಂತ ತಗೊಳ್ಳೋದಲ್ಲ, ನೂರು ರೂಪಾಯಿ ಬಿಡಬೇಕು ಅಂತ ಬಿಡೋದಲ್ಲ. ಒಂದು ವಿಶ್ವಾಸ ಅನ್ನೋದು ಇರಬೇಕು. ಅದು ಇಲ್ಲದೇ ಇದ್ರೆ ನಾವು ಏನ್ ಬಿಸ್ನೆಸ್ ಮಾಡಿದ್ರು ವೇಸ್ಟ್ ಆಗುತ್ತೆ. ಈಗ ನಾನು ಈ ಕಸ್ಟಮರ್ ಬಗ್ಗೆ ಹೇಳ್ತೀನಿ. ಇವ್ರು ಎಷ್ಟು ಆನೆಸ್ಟ್ ಆಗಿ ಅಂದ್ರೆ, ಇವರು ದೊಡ್ಡದಾಗಿ ತಿಳುವಳಿಕೆ ಇರೋರ್ ತರ ಏನು ನಡ್ಕೊಳ್ಳಲ್ಲ ಇವರು. ಇವರು ಹಳ್ಳಿಯವರು, ಇವರು ರೈತರು. ಆ ಇವ್ರು ಎಷ್ಟು ಚೆನ್ನಾಗಿ ಹೇಳಿದ್ರು ಗೊತ್ತಾ, ಮಂಜು ನಿಮ್ಮ ಮಂಜನ ನಿಮ್ ವಿಡಿಯೋಸ್ ಎಲ್ಲ ನೋಡಿರ್ತೀನಿ ನಾನು. ಹ್ಮ್ ನೀವು ರೇಟ್ ಜಾಸ್ತಿ ಆಗ್ಲಿ ಕಡಿಮೆ ಆಗ್ಲಿ ನಿಮ್ಗೆ ಏನಿದೆಯೋ ಅದ್ ನೀವು ಚಾರ್ಜ್ ಮಾಡಿ, ನನಗೆ ಗೊತ್ತು ನಿಮ್ ಬಗ್ಗೆ ಅಂತ ಅಷ್ಟು ಒಳ್ಳೆ ತಂದಾಗಿ ಹೇಳಿ ಹೋಗ್ತಾರೆ. ಅವಾಗ ತುಂಬಾ ಖುಷಿ ಆಗುತ್ತೆ ಅವ್ರಿಗೆ ಬಾರ್ಗಿನ್ ಮಾಡೋದಾಗ್ಲಿ, ಕಡಿಮೆ ಮಾಡ್ಕೊಳ್ಳಿ, ಆ ಇಲ್ಲ ಏನಾದ್ರು ನೋಡ್ಕೊಂಡು ಬಿಲ್ ಹಾಕಿ, ಈ ತರ ಏನು ಕ್ವಶನ್ ಮಾಡಲ್ಲ. ಯಾಕಂದ್ರೆ ನಮ್ಮ ಬಗ್ಗೆ ಗೊತ್ತಿರುತ್ತೆ ಅವ್ರಿಗೆ. ನಾನು ಏನ್ ಹೇಳ್ತಿದ್ದೀನಿ ಅಂದ್ರೆ, ಬೇರೆ ಅಂಗಡಿಯವ್ರು ಯಾರಾದ್ರೂ ನೀವು ಟ್ವೆಂಟಿ ಫೋರ್ ಕ್ಯಾರೆಟ್ ಗೋಲ್ಡ್ ಮಾಡುವಾಗ, ಜ್ಯುವೆಲ್ರಿ ಮಾಡುವಾಗ ನಿಮ್ ನಿಮ್ ವ್ಯಾಪಾರ ನಿಮ್ದು ಇರುತ್ತೆ, ನಮ್ಮ ವ್ಯಾಪಾರ ನಮ್ದು ಇರುತ್ತೆ. ಅದರಲ್ಲಿ ತಪ್ಪುಗಳೇನಿರುತ್ತೆ, ರೈಟ್ ಏನಿರುತ್ತೆ ಅಂತ ನಾನು ಹೇಳಿರ್ತೀನಿ ಹೊರತು ಯಾರಿಗೂ ನಾನು ಕಾಂಪಿಟೇಷನ್ ಅಲ್ಲ ಇದನ್ನ. ಇವಾಗ ನಾನು ಏನ್ ಹೇಳಕ್ ಕೊಟ್ಟಿದ್ದೆ, ಅದೇ ಶ್ರೀನಿವಾಸ್ ಅನ್ನೋರು, ಶ್ರೀನಾ ಶಿವಣ್ಣ ಶ್ರೀನಿವಾಸ ಅವ್ರು ಮೂವತ್ತು ಗ್ರಾಮ್ ತಗೊಂಡೋದ್ರು. ನಾನು ಇರೋ ರೇಟ್ಗಿನ್ನ ಐವತ್ತು ರೂಪಾಯಿ ಜಾಸ್ತಿ ಕೊಟ್ಟು ನಾನು ಈಸ್ಕೊಂಡಿದ್ದೆ, ನನ್ನ ಲಾಭ ಐವತ್ತು ರೂಪಾಯಿ ಅನ್ನೋದು. ಒಂದ್ ಅವತ್ತು ಸಾಯಂಕಾಲ ಅಷ್ಟೊತ್ತಿಗೆ ರೇಟ್ ಡೌನ್ ಆಗಿದೆ, ಇಲ್ಲ ಅಂತ ಹೇಳ್ತಾರೆ. ರೇಟ್ ಡೌನ್ ಆದಾಗ ಏನ್ ಮಾಡ್ತಾರೆ, ಸಡನ್ ಆಗಿ ಮಾರ್ಬಿಡ್ತಾರೆ ಚಿನ್ನ, ಡೌನ್ಗೆ ಮಾಡ್ತಾರೆ. ಯಾಕಂದ್ರೆ ಇನ್ನ ಕಡಿಮೆ ಆಗೋಗುತ್ತೇನೋ, ಯಾಕೆ ಬಂತು ರಿಸ್ಕ್ ಅಂತ ಹೇಳ್ಬಿಟ್ಟು ಬಿಸ್ನೆಸ್ ಮಾಡೋರು ಯಾರು ಕೂಡ ರೇಟ್ ಡೌನ್ ಆದಾಗ ಸೇ ಬೇಗ ಸೇಲ್ ಮಾಡ್ಬಿಡ್ಬೇಕು ಅಂತ ಅನ್ಕೊಳ್ತಾರೆ. ರೈಸ್ ಆಗ್ತಿದ್ರೆ ಬೇಕಾದ್ರೆ ವೆಯ್ಟ್ ಮಾಡ್ತಾರೆ, ಇನ್ನ ರೈಸ್ ಆಗುತ್ತೆ ವೆಯ್ಟ್ ಮಾಡೋಣ, ಮಾರೋದು ಬೇಡ ಅಂತ ಹೇಳ್ಬಿಟ್ಟು. ಡೌನ್ ಆದಾಗ ಬೇಗನೆ ಮಾರ್ಬಿಡ್ತಾರೆ. ಆ ಥರ ಅವ್ರಿಗೆ ಡೌನ್ ಆಗಿದೆ ರೇಟು, ಒಂದು ನೂರು ರೂಪಾಯಿ ಕಡಿಮೆ ಕೊಟ್ಟಿದ್ದೆ. ನಾನು ಹೇಳೋದಂದ್ರೆ ನೀವು ನಿಮ್ಗೆ ಗೊತ್ತಿರುತ್ತಲ್ಲ, ಕಸ್ಟಮರ್ ಗೊತ್ತಿಲ್ಲದೆ ಇರ್ಬೋದು, ಅಂಗಡಿಯವ್ರಿಗೆ ಗೊತ್ತಿರುತ್ತಲ್ಲ, ಬೆಳಗ್ಗೆ ಏನಿತ್ತು ರೇಟು, ಸಾಯಂಕಾಲ ಏನಿತ್ತು, ನಿನ್ನೆ ಎಷ್ಟಿತ್ತು ಅಂತ ನಿಮ್ಗೆ ಗೊತ್ತಿರುತ್ತಲ್ಲ. ಅದನ್ನ ನಾವು ಮಾಡಿರ್ತೀವಿ. ನಾನು ಬಿಲ್ ಕೊಟ್ಟಿದ್ದೀನಿ, ನಾನು ಅಪರಂಜಿಯಲ್ಲಿ ಟ್ವೆಂಟಿ ಫೋರ್ ಕ್ಯಾರೆಟ್ ಗೋಲ್ಡಲ್ಲಿ ಬಿಸ್ಕೆಟಲ್ಲಿ ಹನ್ನೆರಡು ಗ್ರಾಮ್ ಬಿಸ್ಕೆಟಲ್ಲಿ ಕಟ್ ಮಾಡಿ ಕೊಟ್ಟಿದ್ದೀನಿ. ಇಷ್ಟೆಲ್ಲ ಕಣ್ಮುಂದೆ ಕಾಣ್ತಿದೆಯಲ್ಲ, ಅದು ಗೊತ್ತಿಲ್ಲ. ಹ್ಮ್ ಯಾರ್ಯಾರು ವ್ಯಾಪಾರ ಅವ್ರದ್ದಾಗಿರುತ್ತೆ, ಯಾರ್ಯಾರು ಬಿಸ್ನೆಸ್ ಅವರಾಗಿರುತ್ತೆ. ನಾನು ಹೇಳೋದಂದ್ರೆ ಯಾರಾದರೂ ಒಂದು ಜ್ಯುವೆಲ್ರಿ ಏನಾದರೂ ಮಾಡಿಸ್ಕೊಂಡು ಬಂದು ನಿಮಗೆ ಹೇಳ್ದಾಗ ಇದು ನೋಡಿ ಚೆನ್ನಾಗಿದೆ ಅಂತಂದ್ರೆ ಚೆನ್ನಾಗಿದೆ ಅಂತ ಹೇಳಿ, ಇಲ್ಲ ಅಂದ್ರೆ ಒಂದು ನೂರು ರೂಪಾಯಿ ಜಾಸ್ತಿ ತಗೊಂಡಿದ್ದಾರೆ ಓಕೆ ಪರವಾಗಿಲ್ಲ ಅಂತ ಹೇಳಿ ಅಷ್ಟು ಬಿಟ್ರೆ ನೀವು ಏನಕ್ಕೆ ತಗೊಂಡ್ರೆ ಅಲ್ಲಿ ಹೋಗ್ಬಿಟ್ಟು ಅದು ಅಷ್ಟಾಗ್ಬಿಟ್ಟಿದ್ದಾರೆ ಅಷ್ಟಾಗ್ಬಿಟ್ಟಿದ್ದಾರೆ ಅಂತ ಹೇಳೋದು ಅದು ಕರೆಕ್ಟ್ ಅಲ್ಲ. ಎಲ್ಲ ಒಂದೊಂದು ಅಂಗಡಿಗೆ ಒಂದೊಂದು ರೇಟ್ ಇರುತ್ತೆ, ಅವ್ರವ್ರ ಮೇಂಟೆನ್ಸ್ ತಕ್ಕಂಗೆ ಬಿಲ್ಗಳು ಹಾಕ್ತಾರೆ. ಇವಾಗ ನಾನು ಒಂದು ಪರ್ಸೆಂಟ್ ಕಡಿಮೆ ಪರ್ಸೆಂಟಿಗೆ ಮಾಡ್ಕೊಡ್ತೀನಿ. ರೀಸನ್ ಏನಂದ್ರೆ ನಾನು ಇನ್ವೆಸ್ಟ್ಮೆಂಟ್ ಮಾಡಲ್ಲ, ಸ್ಟಾಕ್ ಇರಲ್ಲ ನಮ್ಮ ಅಂಗಡಿಯಲ್ಲಿ. ನೀವು ಕೊಟ್ಟಿರೋ ದುಡ್ಡಾಗಿರ್ಬೋದು, ಚಿನ್ನ ಆಗಿರ್ಬೋದು, ಅದ್ರಲ್ಲಿ ನಾನು ತೆಗೆದು ಮಾಡೋದ್ರೆ ನಾನು ಕಡಿಮೆಗೆ ಮಾಡ್ಕೊಡ್ತೀನಿ. ಹಂಗಂತ ಹೇಳ್ಬಿಟ್ಟು ದೊಡ್ಡ ದೊಡ್ಡ ಜ್ಯುವೆಲ್ರಿ ಶಾಪ್ ಅವರು ಕೋಟಿಗಟ್ಟಲೆ ಇನ್ವೆಸ್ಟ್ ಮಾಡಿ, ಆ್ಯಡ್ಗಳು ಮಾಡಿ, ಮಾಡೆಲ್ಗಳನ್ನ ಇಟ್ಟು ಫೋಟೋ ಶೂಟ್ ಮಾಡಿ, ಎಷ್ಟೋ ಪಬ್ಲಿಸಿಟಿ ಮಾಡಿ, ವರ್ಕರ್ನ ಇಟ್ಕೊಂಡು ಅಂಗಡಿಗಳಲ್ಲಿ ಮೇಂಟೈನ್ ಸ್ಟಾಕ್ ಮೇಂಟೈನ್ ಮಾಡಿ ಅವರೆಲ್ಲ ಸ್ವಲ್ಪ ಜಾಸ್ತಿನೇ ಹಾಕ್ಬೇಕಾಗುತ್ತೆ ವ್ಯಾಪಾರ ಮಾಡುವಾಗ. ಅದೆಲ್ಲ ನಾವು ತಪ್ಪು ರಾಂಗು ಅಂತ ಹೇಳೋಕ್ಕಾಗಲ್ಲ, ಆಯಿತಾ? ನಮಗೆ ತಿಳುವಳಿಕೆ ಇದೆ, ಎಲ್ಲಿ ಕಡಿಮೆ ಬೀಳುತ್ತೆ ಅಂತ ಮಾಡಿಸ್ಕೊಳ್ಳೋದು ನಮ್ಮ ಪರಿಜ್ಞಾನ ಅಷ್ಟೇ, ಅದು ಬಿಟ್ಟಿದ್ದು. ಹ್ಮ್ ಆ ಅಂಗಡಿ ತಗೊಂಡ್ರೆ ಇಲ್ಲಿ ತಗೊಂಡ್ರೆ ಇಷ್ಟು ಅಂತಲ್ಲ, ಅದ್ರ ಬೆಲೆ ಅದು ಜಾಗಕ್ಕೆ ತಕ್ಕಂಗೆ ಬೆಲೆ ಇರುತ್ತೆ. ಹ್ಮ್ ಆದರೆ ಏನಂದರೆ ಯಾವ ಜಾಗಕ್ಕೆ ತಕ್ಕಂಗೆ ರೇಟ್ ಕೂಡ ಬದಲಾವಣೆ ಅನ್ನೋದು ಆಗ್ತಿರುತ್ತೆ, ಅದಕ್ಕೆ ಸ್ಥಾನ ಬೆಲೆ ಅನ್ನೋದು ಇದ್ದೇ ಇರುತ್ತೆ. ಅದನ್ನು ಅರ್ಥ ಮಾಡ್ಕೊಳ್ಳಿ, ಇದು ವಿಷಯ. ಹ್ಞೂ ಬಾಯ್. ಮತ್ತು ಈಗ ನೀವು ನೋಡ್ತಿರೋ ಮಾಟಿ ತೂಕ ಬಂದು ಹತ್ತು ಗ್ರಾಮ್ ಅಂದ್ಕೊಂಡಿದ್ದು, ಹತ್ತು ಗ್ರಾಮ್ ಆಗಿದೆ. ಇದಕ್ಕೆ ಮೂರು ಲೈನ್ ಅಂದ್ಕೊಂಡಿದ್ದು. ಫಸ್ಟ್ ಕಸ್ಟಮರು ಬೇಡ ಸರ್ ಎರಡು ಲೈನ್ ಮಾಡಿ ಅಂತ ಹೇಳಿದ್ರು, ಹಂಗಾಗಿ ಎರಡು ಲೈನ್ ಮಾಡಿದ್ದೀವಿ. ಶಾಂಪಲ್ ಕೊಟ್ಟಿದ್ದು ಮೂರು ಲೈನ್ ಮಾಡಬೇಕು ಅಂತ. ಮತ್ತು ಜುಮ್ಕ ನೋಡಿ, ಜುಮ್ಕ ಬಂದು ಕಸ್ಟಮರು ಇದು ಪಿಂಟ್ರೆಸ್ಟ್ ಆ್ಯಪಲ್ಲಿ ನೋಡಿ ಇನ್ಸ್ಟಾಗ್ರಾಮಲ್ಲಿ ಡಿಸೈನ್ ಸೆಲೆಕ್ಟ್ ಮಾಡಿರೋದು ಇದು. ಹ್ಞೂ ನೋಡ್ಬೋದು ಡಿಸೈನು. ಏನಿಲ್ಲ, ಇದು ತುಂಬ ಇರ್ತವೆ ಡಿಸೈನ್ಗಳೇನಿದೆ. ಇದು ತೂಕ ಬಂದು ಹನ್ನೆರಡು ಗ್ರಾಮ್ ಅಂದ್ಕೊಂಡಿದ್ದೀವಿ, ಹನ್ನೆರಡು ಗ್ರಾಮ್ ಆಗಿದೆ. ಚೈನ್ ಬಂದು ಒಂದು ಹದಿನೈದು ಗ್ರಾಮಲ್ಲಿ ಮಾಡಿಸ್ಕೊಂಡ್ರೆ ಚೆನ್ನಾಗಿರುತ್ತೆ. ಇದು ಬಿಸ್ಕೆಟ್ ಚೈನ್ ಅಂತೀವಿ ನಾವು. ನಿಮ್ಗೇನಾದರೆ ಬೇಕಾದರೆ ಈ ಥರ ಬೇಕಿದ್ರೆ ಆರ್ಡ್ರ್ ಮಾಡಿ. ಇದು ಮತ್ತೆ ಒಂದು ಹನ್ನೆರಡು ಗ್ರಾಮ್ಗೂ ಮಾಡ್ಬೋದು, ಹತ್ತು ಗ್ರಾಮ್ಗೂ ಮಾಡ್ಬೋದು. ಇದು ಆಪ್ಷನ್ಸ್ ತುಂಬ ಇರುತ್ತೆ ಇದರಲ್ಲಿ, ಯಾಕಂದರೆ ನಿಮ್ಮ ಕೆಪಾಸಿಟಿ ಮೇಲೆ ಡಿಪೆಂಡ್ ಆಗುತ್ತೆ ಅದು. ನೀವು ಎಷ್ಟರಲ್ಲಿ ಬೇಕಾದ್ರೂ ಮಾಡಿಸ್ಕೋಬೋದು, ಅದೇನು ತೊಂದರೆ ಏನಿಲ್ಲ. ಇದೆಲ್ಲನೂ ನೈನ್ ಒನ್ ಸಿಕ್ಸಲ್ಲಿ ಮಾಡೋದ್ರಿಂದ ಕಲರ್ ನಿಮಗೆ ತುಂಬ ಚೆನ್ನಾಗಿ ಕಾಣುತ್ತೆ. ಇದೆಲ್ಲ ಒಂದೇ ಕಸ್ಟಮರ್ದು.